ಹಣ ಭಾಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಮತದಾರಿಗೆ ಹಣ ಹಂಚುವಂಥದ್ದು ಆಗಿದೆ ಇದನ್ನು ಮೀರಿನೂ ಸಹಿತ ಜನ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ನಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಮೋದಿಜಿಯವ್ರಿಗೆ ಆಶೀರ್ವಾದ ಇದ್ದಾರೆ ಬೆಳಗಾವಿಯಲ್ಲಿ ನಾನು ನಾವು ಗೆದ್ದು ಬರ್ತೀವಿ ಅನ್ನೋಂಥ ವಿಶ್ವಾಸ ನಮಗೆ ಆಮೇಲೆ ನಾನು ಮುಂದೆ ಈಗ ನಾಳಿಂದ ಹದಿನೇಳನೇ ತಾರೀಕು ಹದಿನೆಂಟು ಹದಿನೆಂಟನೇ ತಾರೀಕಿಂದ ಒಂದು ವಾರ ದಿಲ್ಲಿ ಪ್ರವಾಸಕ್ಕೆ ಹೋಗ್ತಾ ಇದ್ದೀನಿ ಇವತ್ತು ನಿನ್ನೆ ದಿಲ್ಲಿ ನಮ್ಮ ಬಿ ಜೆ ಪಿ ಆಫೀಸಿಂದ ಫೋನ್ ಬಂದಿತ್ತು ನೀವು ಚುನಾವಣೆ ಕ್ಯಾಂಪೇನ್ ಬರಬೇಕಂತ ಹೇಳಿ ಹದಿನೆಂಟನೇ ತಾರೀಕಿಂದ ಬಹುಶಃ ಒಂದು ವಾರ ದಿಲ್ಲಿಯಲ್ಲಿ ಮತ್ತು ಉತ್ತರ ಪ್ರದೇಶದ ಕೆಲವು ಕ್ಷೇತ್ರಗಳಿಗೆ ನಾನು ಚುನಾವಣಾ ಪ್ರಚಾರಕ್ಕೆ ಹೋಗ್ತಾಯಿದ್ದೆ ದಿಲ್ಲಿ ದಿಲ್ಲಿಯಲ್ಲಿ ಲೋಕಲ್ ದಿಲ್ಲಿ ಲೋಕಲ್ ದಿಲ್ಲಿ ಏನು ಇಲೆಕ್ಷನ್ ಇದೆ ಏಳು ಲೋಕಸಭಾ ಕ್ಷೇತ್ರ ಅಲ್ಲಿ ನನಗೆ ಪ್ರವಾಸಕ್ಕೆ ಅಧಿಕೃತವಾಗಿ ಒಂದು ವಾರ ಮತ್ತು ಮಧ್ಯದಲ್ಲಿ ನಾನು ಸ್ವಲ್ಪ ಇದಕ್ಕೂ ಹೋಗಿ ಬರ್ತೀನಿ ಉತ್ತರ ಪ್ರದೇಶದ ಕೆಲವು ಪ್ರದೇಶ ವಾರಾಣಸಿ ಮತ್ತು ರಾಯಬೆರಲಿ ಈ ಕಡೆ ಅಲ್ಲಿನೂ ಹೋಗಿ ಬರ್ತೀನಿ ವಧ್ವಾರ್ ಪ್ರವಾಸ